ದೇವಸ್ಥಾನಕ್ಕೆ. ಆದರೆ ಅವನು ಅನ್ಸ್ಕೋಬೇಕು, ಇವನು ಈ ಟೈಮ್ಗೆ ನನ್ನ ಹತ್ರ ಬರಬೇಕು ಅಂತ. ಅವನು ಯಾರು? ಅವನಂದರೆ ಯಾರು ಹೇಳಿ ನೋಡೋಣ. ಅವನಂದರೆ ಅವನು ಶಿವನ ಬಂದು ಅನ್ಕೋಬೇಕು. ಶಿವನ್ ಅಂತಲ್ಲ, ಯಾವ ದೇವ್ರನ್ನ ಅನ್ಕೋಬೇಕು. ಆ ದೇವ್ರು ಅಂದ್ಕೊಂಡ್ರೆ ಮಾತ್ರನೇ ನೀವು ಆ ಜಾಗಕ್ಕೆ ಹೋಗೋಕ್ಕೆ ಸಾಧ್ಯ. ಅವನು ಅನ್ಸ್ಕೋಬೇಕು, ಅವನ ಏನು ಕ ಇದು ಕಣ್ಣು ಬಂದು ನಿಮ್ಮ ಮೇಲೆ ಬಿದ್ದಿರಬೇಕು. ಬಿದ್ದರೆ ಮಾತ್ರನೇ ನೀವು ಈ ದೇವಸ್ಥಾನಕ್ಕೆ ಹೋಗಕ್ಕೆ, ಈ ದೇವಸ್ಥಾನ ಎಲ್ಲ ದೇವಸ್ಥಾನ ನೀವು ಹೋಗೋಕ್ಕಾಗುತ್ತೆ. ಅಲ್ಲೋಗಿ ಅವ್ರನ್ನ ನೀವು ಏನು ದೇವ್ರನ್ನ ನೋಡೋಕ್ಕಾಗುತ್ತೆ. ಹಂಗಿಲ್ಲ ಅಂತಂದರೆ ನೀವು ಎಷ್ಟು ಕಷ್ಟಪಟ್ರೂ ಸರಿ, ನೀವು ಹೆಂಗೆ ಟ್ರೈ ಮಾಡಿದ್ರು ಸರಿ, ಅವ್ರನ್ನಂತೂ ನೋಡೋಕ್ಕೆ ಆಗಲ್ಲ. ಇದೊಂದು ನಿಜ ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಅವನು ಅನ್ಕೋಬೇಕು. ಅವನು ಅಂದ್ಕೊಂಡ್ರೆ ನಿನಗದು ನಡೆಯುತ್ತೆ. ಅವನು ಅಂದ್ಕೊಂಡ್ರೆ ನೀನು ಆ ಜಾಗಕ್ಕೆ ಹೋಗ್ತೀಯ. ಅವನು ಅಂದ್ಕೊಂಡ್ರೇ ನೀವು ಅವನ ಅವ ಶಿವನ್ ಎಲ್ಲಿರ್ತಾನೋ ಆ ಈ ಜಾಗದಲ್ಲಿ ನಿಮ್ಮ.